ಸುಸಜ್ಜನರ ಭಾಗವಹಿಸಿದ್ದಾರೆ, ಅವರಿಗೂ ಕೂಡ ಶರಣೆಂದು. ಇನ್ನು ಪಂಡಿತೋತ್ತಮರಾಗಿರುವಂಥ ಶಾಸ್ತ್ರಿಗಳವರು, ನಾನು ಸಾಮಾನ್ಯವಾಗಿ ಎಲ್ಲಿ ಕಾರ್ಯಕ್ರಮದಪ್ಪ ಅಂತಂದ್ರೆ ಅವರ ಪ್ರವಚನ ಮತ್ತು ಪುರಾಣ ಕೇಳೋದು ನನಗೆ ಬಹಳ ಸಂತೋಷ ಅನಿಸ್ತೈತಿ. ಪೂಜ್ಯ ಸಿಗ್ತಾರೆ, ಪಂಡಿತೋತ್ತಮ ಆಗಿರ್ತಕ್ಕಂಥ ಶಾಸ್ತ್ರಿಗಳು ಸಿಗೋದು ಬಹಳಷ್ಟು ವಿರಳ ಅಂತ ಹೇಳಿ. ಆ ನಿಟ್ಟಿನೊಳಗೆ ಪಂಡಿತರಾಗಿರ್ತಕ್ಕಂಥ ಶಿವರಾಜ ಶಾಸ್ತ್ರಿಗಳವರು ಈ ನಾಡಿನೊಳಗೆ ಪುರಾಣ ಪ್ರವಚನಕ್ಕೆ ಬಹಳಷ್ಟು ಸುಕೀರ್ತಿಗೆ ಭಾಜನರಾಗಿರ್ತಕ್ಕಂಥವ್ರು. ಗಂಗಾವತಿ ನಗರದೊಳಗೆ ಇವರು ಬಂದು ಪ್ರವಚನ ನೀಡ್ತಾರಂತಂದ್ರೆ ಅದನ್ನು ಕೇಳುವಂಥ ಭಾಗ್ಯನ ನಿಮ್ಮೆಲ್ಲರದು ಪುಣ್ಯಾತ್ಮರ, ಅಂಥ ಭಾಗ್ಯವನ್ನು ನೀವು ಯಾರು ಕಳ್ಕೋಬಾರ್ದು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಪಡಿಸಿ, ಶಾಸ್ತ್ರಿಗಳವರೇ, ಸಂಗೀತ ಕಲಾ ಬಳಗವೇ, ನೆರೆದಿರ್ತಕ್ಕಂಥ ಎಲ್ಲ ಶರಣ ಬಂಧುಗಳೇ, ನಿಮಗೆಲ್ಲ ಶರಣಾರ್ಥಿಗಳು. ಅಪ್ಪವರು ಒಂದು ಮಾತು ನನಗೆ ಅಪ್ಪಣೆ ಮಾಡಿದ್ರೆ, ಏನು ಹೇಳೋದು ಅಂತಂದ್ರೆ, ಸಮುದ್ರ ಬಹುತ್ ಬಡ ಹೈ, ಸಮುದ್ರ ಬಹುತ್ ಬಡ ಹೈ, ಲೇಕಿನ್ ಲೋಟ ಬಹುತ್ ಛೋಟಾ ಹೈ, ಪ್ರೇಮ ಬಡಾ ಹೈ ಲೇಕಿನ್ ಕಾಗದ ಬಹುತ್ ಛೋಟಾ ಹೈ, ವಿಷಯ ಬಹುತ್ ಬಡಾ ಹೈ ಲೇಕಿನ್ ಸಮಯ ಬಹುತ್ ಕಮ್ ಹೈ. ನೋಡ್ರಿ, ಈ ಕಾರ್ಯಕ್ರಮ ಕುರಿತು ಹೇಳೋದಾದರೆ ವಿಷಯ ಭಾಳಷ್ಟು ದೊಡ್ಡದದ, ಆದರೆ ಸಮಯ ಇಲ್ಲ ಪುಣ್ಯಾತ್ಮರ. ಪೂಜ್ಯ ಅಪ್ಪುಗಳವರು ಮಾತೃವರ್ತ ಹೃದಯವಂತರು, ಶಿಕ್ಷಣ ಪ್ರೇಮಿಗಳು, ದಾಸೋಹಿಗಳು. ಇವತ್ತು ಗಂಗಾವತಿ ನಗರದೊಳಗೆ ಯಾರಾದರೂ ಒಬ್ಬ ವಿದ್ಯಾವಂತ ಆಗ್ಯಾನಂತಂದ್ರೆ ಅದು ಕೊಟ್ಟೂರೇಶ್ವರ ಮಹಾಸಂಸ್ಥಾನದ ಪೀಠದ ವಿದ್ಯಾಸಂಸ್ಥೆಯಲ್ಲಿ ಅಂದ್ರೆ ತಪ್ಪಾಗಲಾರ್ದು. ಪೂಜ್ಯರು ಮಠದೊಂದಿಗೆ, ಸಮಾಜದೊಂದಿಗೆ, ದಾಸೋಹದೊಂದಿಗೆ, ಶಿಕ್ಷಣದೊಂದಿಗೆ ಭಾಳಷ್ಟು ತಮ್ಮನ್ನು ತಾವು ತೊಡಗಿಸಿಕೊಂಡಿರ್ತಕ್ಕಂಥದ್ದು ಇದು ನಮ್ಮ ನಿಮ್ಮೆಲ್ಲರ ಭಾಗ್ಯ ಅನ್ನುವಂಥ ಮಾತು. ಇನ್ನೊಂದು ಮಾತು ನನಗೆ ಹೇಳಲಿಕ್ಕೆ ತುಂಬ ಹೆಮ್ಮೆ ಮತ್ತು ಸಂತೋಷ ಅನ್ನಿಸ್ತೈತಿ ಪುಣ್ಯಾತ್ಮರೇ. ತಲೆಯಲ್ಲಟ್ಟುಂಬ ಅಡಿಗೆ, ಒಲೆಯಲ್ಲಟ್ಟುಂಬ ಅಡಿಗೆ, ತಲೆಯಲ್ಲಟ್ಟುಂಬ ಅಡಿಗೆಗೆ ಹೊಗೆಯಿಲ್ಲ ಹಗೆಯಿಲ್ಲ, ಒಲೆಯಲ್ಲಟ್ಟುಂಬ ಅಡಿಗೆಗೆ ಹೊಗೆಯುಂಟು ಹಗೆಯುಂಟು ಕಾಣ ಗುಹೇಶ್ವರ ಅಂತ. ಪೂಜ್ಯ ಅಪ್ಪುಗಳವರು ಆಷಾಢ ಮಾಸದೊಳಗೆ, ಮುಂದಿನ ತಿಂಗಳ ಶ್ರಾವಣ ಮಾಸ ಬರ್ತೈತಿ, ಶ್ರಾವಣ ಮಾಸದೊಳಗೆ ಏನಿದೆ ಇಲ್ಲ ಚಲೋ ಮಾತುಗಳನ್ನು ಶ್ರವಣ ಮಾಡುವುದನ್ನು ಕೇಳುವುದೆಲ್ಲರದು ಅದು ಸಂಪ್ರದಾಯ. ಆದರೆ ಪೂಜ್ಯ ಅಪ್ಪುಗಳವರು ಸುಮ್ಕ ಲಿಂಗೈಕ್ಯ ಮಹಾಲಿಂಗ ಮಹಾಶಿವಗಳವರ ಪುಣ್ಯಾರಾಧನೆ ಕಾರ್ಯಕ್ರಮ ಜೊತೆಗೆ ಇಲ್ಲಿ ಕೊಟ್ಟೂರೇಶ್ವರ ಮಹಾಶಿವಗಳವರ ಜಯಂತ್ಯೋತ್ಸವದ ಕಾರ್ಯಕ್ರಮ ನಿಮಿತ್ತ ಇಟ್ಕೊಂಡು ನಮ್ಮ ಜನರಿಗೆ ಚಲೋ ನಾಲ್ಕು ಮಾತು ತಿಳಿಸ್ಬೇಕು, ಒಳ್ಳೆಯವ್ರ ಕಡೆಯಿಂದ ಏನಿಲ್ಲ ಇಂಥ ಮಾತನ್ನು ಕೇಳಿಸ್ಬೇಕು ಕೇಳಿಸ್ಬೇಕು ಅನ್ನೋ ಉದ್ದೇಶನ ಇಟ್ಟುಕೊಂಡು ಏನು ಮಾಡ್ಯಾರ ಅಂತಂದ್ರೆ, ಒಂದು ವಾರಗಳ ಕಾಲ ಒಂದು ವಾರ ಕಾಲ ಮಹಾಲಿಂಗ ಮಹಾಶಿವಗಳವರ ಪ್ರವಚನವನ್ನು ಆಚಾರಲ್ಲ, ಅದನ್ನು ಪ್ರವಚನವನ್ನು ಕೇಳುವಂಥ ಭಾಗ್ಯ ನಿಮ್ಮದಾಗಬೇಕು ಪುಣ್ಯಾತ್ಮರ. ಇದಕ್ಕೇನಂತಾರೆ ಅಂತಂದ್ರೆ ತಲೆಯೆಲ್ಲ ಟುಂಬ ಅಡಿಗೆ ಅಂತಾರೆ. ತಲೆಯೆಲ್ಲ ಟುಂಬ ಅಡಿಗೆಗೆ ಹೊಗೆಗಿಲ್ಲ ಹಗೆಗಿಲ್ಲ. ಅದಕ್ಕೆ ಅವರು ಇವರು ಯಾರು ಕೊಟ್ಟವರು ಕೊಡದೇ ಇದ್ದವರು ಬಲ್ಲವರು ಉಳ್ಳವರು ಸಣ್ಣವರು ಅನ್ನತಕ್ಕ ಭಾವನೆ ಇಲ್ಲ. ಎಲ್ಲರೂ ಕೇಳಬೇಕು. ಕೇಳೋದ್ರಿಂದ ಏನಪ್ಪ ಅಂತಂದ್ರೆ ಮನುಷ್ಯ ದೊಡ್ಡ ಮಕ್ಕನ. ಮರ ಮರ ಮತನದಿಂದ ಅಗ್ನಿ ಹುಟ್ಟಿ ಆ ಮರವೆಲ್ಲ ಸುಡದಿರ್ಪದೆ. ನೋಡ್ರಿ, ಕಾಡಿನೊಳಗೆ ಒಂದು ಗಿಡಕ್ಕೆ ಇನ್ನೊಂದು ಗಿಡ ತಿಕ್ತಪ್ಪ ಅಂತಂದ್ರೆ ಅದು ಬೆಂಕಿ ಹತ್ತಿರ ಕಾಡ ಸುಟ್ಟೋಗ್ಬಿಡ್ತೈತಿ. ಹಂಗೆ ಮಹಾನುಭಾವರ ಸಂಘದಿಂದ ಎನ್ ಅವಗುಣಗಳು ಸುಡದಿರ್ಪವೇ ಮತ್ತು ಪ್ರಶ್ನೆ. ಹಂಗೆ ಮಹಾತ್ಮರ ಸಂಘದಿಂದ, ಮಹಾತ್ಮರ ಚರಿತ್ರೆ ಕೇಳೋಣದ್ರಿಂದ, ಸುಮ್ಕ ಮಹಾತ್ಮರ ದರ್ಶನ ಮಾಡೋಣದ್ರಿಂದ ಮನುಷ್ಯ ಏನಕ್ಕ ಅಂದ್ರೆ ದೊಡ್ಡವಾಗ್ತಾನೆ ಪುಣ್ಯಾತ್ಮರ. ಇಂಥ ಒಂದು ಸಾಹಿತ್ಯ, ಇಂಥ ತತ್ವಗಳನ್ನು ಕೇಳೋದಕ್ಕೆ ಏನಂತಾರ ಅಂತಂದ್ರೆ ಜ್ಞಾನದಾಸೋಹ ಅಂತಾರೆ. ಅದರೊಂದಿಗೆ ಎಷ್ಟು ಮನುಷ್ಯನಿಗೆ ಏನು ಬೇಕು ಅಂತಂದ್ರೆ ಹೊಟ್ಟೆ ಊಟ, ಊಟ ಇಲ್ಲ ಅಂದ್ರೆ ಮನುಷ್ಯನ ಬದುಕಿಲ್ಲ. ಅಷ್ಟೇ ಜ್ಞಾನದ ಊಟ ಇಲ್ಲ ಅಂತಂದ್ರೂ ಮನುಷ್ಯನ ಬದುಕಿಗೆ ಅದು ಅಷ್ಟು ಬೆ ಮೆರಗು ಬರೋದಿಲ್ಲ, ಸಾರ್ಥಕನೂ ಆಗಂಗಿಲ್ಲ. ಇದನ್ನು ಗುರುಗಳಾಗಿರುವಂಥ ಪೂಜ್ಯ ಕೊಟ್ಟೂರೇಶ್ವರ ಮಹಾಸ್ವಾಮಿಗಳವರು ನಮ್ಮನ್ನು ತಮ್ಮನ್ನೆಲ್ಲ ಅರಿತು ಚಲೋ ನಾಲ್ಕು ಮಾತು ಹೇಳಿಸ್ಬೇಕಂತ ಹೇಳಿ ಅತ್ಯಂತ ಪಂಡಿತೋತ್ತಮರಾಗಿರುವಂಥ ಶಿವರಾಜ ಶಾಸ್ತ್ರಿಗಳವರು ಶಿವರಾಜ ಶಾಸ್ತ್ರಿಗಳವರು ಪುರಾಣ ಹೇಳಕ್ಕೆ ಕುತ್ಕೊಂಡಾರ ಅಂತಂದ್ರೆ ಎಲ್ಲಿ ಕರ್ಕೊಂಡೋಗಿರ್ತಾರೆ ಅಂತಂದ್ರೆ ಕೈಲಾಸಕ್ಕೆ ಕರ್ಕೊಂಡೋಗಿರ್ತಾರೆ. ಪ್ರತ್ಯಕ್ಷ ನಮ್ಮ ಕಣ್ಣೆದುರಿಗೆ ಮಹಾಲಿಂಗ ಮಹಾಸ್ವಾಮಿಗಳವರು ಶಿವಗಳ ದರ್ಶನ ಮಾಡಿಸುವಂಥ ಶಕ್ತಿ ಅವರ ವಾಣಿಯಲ್ಲೈತಿ ಪುಣ್ಯಾತ್ಮರ. ಅಂಥ ಚರಿತ್ರೆಯನ್ನು ನೀವೆಲ್ಲ ಕೇಳಿ ಸುಕೀರ್ತಿಗೆ ಭಾಜನರಾಗಬೇಕು. ಮುಂದೆ ರವಿವಾರದಿಂದ ಪೂಜ್ಯ ಅಪ್ಪ ಅವ್ರು ಏನು ಮಾಡಿದಾರೆ ಅಂತಂದ್ರೆ ನೆತ್ತಿ ಊಟದೊಂದಿಗೆ ಜ್ಞಾನ ದಾಸೋಹದೊಂದಿಗೆ ದಾಸೋಹನು ಕೂಡ ಏರ್ಪಡಿಸಿದ್ದಾರೆ. ಅಂಥ ಕಾರ್ಯಕ್ರಮದೆಲ್ಲ ಪಾಲ್ಗೊಂಡು ಸಮಯವನ್ನೇನಿದೆಲ್ಲ ನಾವು ಭಾಳ ಪ್ರಾತ್ವ ಕೊಡಬೇಕು, ಪ್ರಾಶಸ್ತ್ಯ ಕೊಡಬೇಕು. ಆ ಸಮಯಕ್ಕನುಗುಣವಾಗಿ ನೀವೆಲ್ಲ ಆಗಮಿಸಿ ಈ ಕಾರ್ಯಕ್ರಮ.